ಕಂದಕದ ಹತ್ತಿರ ಸಾರ್ವಜನಿಕರು ತಿರುಗಾಡುವ ರಸ್ತೆಯಲ್ಲಿ ಸಿರಿಂಜ್ ಔಷಧಗಳು ಬಾಟಲ್ಗಳು ಹಾಕುವವರ ಮೇಲೆ ದಂಡ ವಿಧಿಸಿ ಹನುಮಂತ್ ಬಡಿಗೇರ್. ಹೌದು, ಮುದಗಲ್ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಕಂದಕದ ಹತ್ತಿರ ಸಾರ್ವಜನಿಕರು ತಿರುಗಾಡುವ ರಸ್ತೆಯಲ್ಲಿ ಹಾಗೂ ಎಲ್ಲೆಂದರಲ್ಲಿ ಸಿರೇಂಜ್ ಔಷಧಿಗಳ ಬಾಟಲಿಗಳನ್ನು ಹಾಕಿದವರ ವಿರುದ್ಧ ಪುರಸಭೆಯು ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ದಲಿತ ಸಂರಕ್ಷಕ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಹನುಮಂತ್ ಬಡಗೇರ್ ಮನವಿಯನ್ನ ಮಾಡಿದರು. ಮುದಗಲ್ ಪಟ್ಟಣದಲ್ಲಿ ಐತಿಹಾಸಿಕ ಮೊಹರಂ ಹಬ್ಬವು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗ್ತಿದ್ದು, ಹಬ್ಬವು ಬಹಳ ವಿಜೃಂಭಣೆಯಿಂದ ನಡೀತದೆ. ಪ್ರತಿ ವರ್ಷದಂತೆ ಲಕ್ಷಾಂತರ ಭಕ್ತಾದಿಗಳು ಹಬ್ಬಕ್ಕೆ ದೇವರ ದರ್ಶನಕ್ಕಾಗಿ ಬರ್ತಾರೆ. ಆದರೆ ಪಟ್ಟಣದ ಬಾಗಲಕೋಟೆ ರಸ್ತೆಗೆ ಹೊಂದಿಕೊಂಡಿರುವ ನೀರಿನ ಕಂದಕದ ಹತ್ತಿರ ಮುದಗಲ್ ಪಟ್ಟಣದ ಖಾಸಗಿ ಕ್ಲಿನಿಕ್ ಹಾಗೂ ಔಷಧಿ ಅಂಗಡಿಕಾರರು ಮಲಿನಗೊಂಡ ಸಿರಿಂಜ್ ಬಾಟಲಿಗಳನ್ನ ಬಿಸಾಡಿ ಜನರು ನಡೆದಾಡುವ ಸ್ಥಳಗಳನ್ನ ಮಲಿನಗೊಳಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮೊಹರಂ ಹಬ್ಬಕ್ಕೆ ದೇವರ ದರ್ಶನಕ್ಕಾಗಿ ಬಂದಂತ ಭಕ್ತರು ಇದೇ ಸ್ಥಳದಲ್ಲಿ ನಿಂತಾಗ ಅವರಿಗೆ ಮಲಿನಗೊಂಡ ಸಿರಿಂಜ್ಗಳು ನೆಟ್ಟು ತೊಂದರೆಯಾಗುವ ಸಂಭವವಿರುವುದರಿಂದ ಆದಷ್ಟು ಬೇಗನೆ ಸ್ಥಳೀಯ ಪುರಸಭೆಯು ಕ್ರಮ ಕೈಗೊಳ್ಳಬೇಕು ಹಾಗೂ ಇನ್ನು ಮುಂದೆ ಇಂಥ ಸ್ಥಳಗಳಲ್ಲಿ ಹಾಗೂ ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಬಿಸಾಡದೆ ಅದರ ಪುರಸಭೆ ಕಸ ವಿಲೇವಾರಿ ವಾಹನದಲ್ಲಿ ವಿಲೇವಾರಿ ಮಾಡುವಂತೆ ಎಚ್ಚರಿಕೆಯನ್ನ ನೀಡಬೇಕೆಂದು ದಲಿತ ಸಂರಕ್ಷಾ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಹನುಮಂತ್ ಬಡಗೇರವರು ಮನವಿಯನ್ನ ಮಾಡಿದರು. Manjunath Kumbar, NKST4 news bureau, Raichur.